ಆತ್ಮೀಯ ಬಂಧುಗಳೇ, ಈ ದಿನ ಮಹಾಶಿವರಾತ್ರಿ. ಈ ಮಹಾಶಿವರಾತ್ರಿ ದಿನ ಶಿವಮೊಗ್ಗ ನಗರದ ರಾಜ್ ಕಮಲ್ ಪೈಪ್ ಇದರ ಮಾಲೀಕರಾದ ಕಾಂಚನ ಮತ್ತು ವಸಂತ್ ಕುಮಾರ್ ಅವರ ಕುಟುಂಬದವರು ಈ ದಿನದ ಕಾರ್ಯಕ್ರಮವನ್ನು ವಹಿಸಿಕೊಂಡಿರುತ್ತಾರೆ.
ಅವ್ರಿಗೆ ಮಾಡ್ಲಿ
ಅವರ ವಿವಾಹ ವಾರ್ಷಿಕೋತ್ಸವದ ನಿಮಿತ್ತ ಆ ವಿವಾಹ ವಾರ್ಷಿಕೋತ್ಸವದ ನಿಮಿತ್ತ ಈ ದಿನದ ಕಾರ್ಯಕ್ರಮವನ್ನು ಅವರು ವಹಿಸಿಕೊಂಡಿರುತ್ತಾರೆ.
ಅಣ್ಣ, ಒಂಚೂರು ಮೀಡಿಯಾತ್ ಮಾಡ್ರಿ.
ಅವರಿಗೂ ಅವರ ಕುಟುಂಬದವರಿಗೂ ಶ್ರೀ ಅನ್ನಪೂರ್ಣೇಶ್ವರಿಯು ಅನುಗ್ರಹಿಸಲಿ, ಅವರ ಮನೆ ಬೆಳಗಲಿ, ಅವರು ಇನ್ನೂ ಹೆಚ್ಚಿನ ಶ್ರೇಯಸ್ಸನ್ನು ಹೊಂದಲಿ ಎಂದು.
ಇದನ್ನು ತಗೊಳ್ರಿ.
ಅಲ್ಲ, ಅದಕ್ಕೆ ಟ್ರಾನ್ಸ್ಫರ್ ಮಾಡ್ತಾರೆ ತಗೊಳ್ಳಿ.
ಆಗ್ತದೆ.
ಅವರು ಇನ್ನೂ ಹೆಚ್ಚಿನ ಸೇವೆಯನ್ನು ಸಲ್ಲಿಸಲು ತಾಯಿಯು ಅನುಗ್ರಹಿಸಲಿ, ಅವರ ಮನೆ ಬೆಳಗಲಿ, ಅವರು ಇನ್ನೂ ಹೆಚ್ಚಿನ ವಿವಾಹ ವಾರ್ಷಿಕೋತ್ಸವಗಳನ್ನು, ಅನೇಕ ವಾರ್ಷಿಕೋತ್ಸವಗಳನ್ನು ಇದೇ ಸಂದರ್ಭದಲ್ಲಿ ಇದೇ ರೀತಿ ದಾನ ಧರ್ಮ ಪುಣ್ಯ ಪುಣ್ಯ ಕಾರ್ಯಗಳಲ್ಲಿ ಭಾಗಿಯಾಗಿ ಅವರ ಅನೇಕ ವಸಂತಗಳನ್ನು ಕಳೆಯಲಿ ಎಂದು ತಾಯಿ ಅನ್ನಪೂರ್ಣೇಶ್ವರಿಯಲ್ಲಿ ಪ್ರಾರ್ಥನೆ ಮಾಡಿಕೊಳ್ತೇವೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಅವರ ಬಂಧುಗಳಿರ್ಬೋದು ಅಥವಾ ಆತ್ಮೀಯರಿರ್ಬೋದು, ಅವರನ್ನು ಕೂಡ ಈ ಒಂದು ಅನ್ನದಾಸೋಹ ಕಾರ್ಯಕ್ರಮಕ್ಕೆ ಅವರನ್ನು ಕೂಡ ಜೋಡಿಸಬೇಕಾಗಿ ಅವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ತೇವೆ. ಹಾಗೆ ಈ ಎಲ್ಲ ಕಾರ್ಯಕ್ರಮಗಳಲ್ಲೂ ಯಶಸ್ವಿಯಾಗಲು ಅನೇಕ ಮಹನೀಯರು ಕೈಜೋಡಿಸುತ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ನಮ್ಮ ಅನ್ನಪೂರ್ಣ ಅಮೃತ ಅನ್ನದಾಸೋಹ ಪ್ರತಿಷ್ಠಾನದ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತಾ ಒಂದು ತಾಯಿ ಅನ್ನಪೂರ್ಣೇಶ್ವರಿಯ ಸ್ತೋತ್ರವನ್ನು ಹೇಳಿ ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡುತ್ತೇವೆ. ಅನ್ನಪೂರ್ಣೆ ಸದಾ ಪೂರ್ಣೆ,
ಅನ್ನಪೂರ್ಣೆ ಸದಾಪೂರ್ಣೆ, ಶಂಕರ ಪ್ರಾಣವಲ್ಲಭೆ,
ಶಂಕರ ಪ್ರಾಣವಲ್ಲಭೆ, ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ
ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ
ಭಿಕ್ಷಾಂ ದೇಹಿ ಮೇ ಪಾರ್ವತಿ.
ಭಿಕ್ಷಾಂ ದೇಹಿ ಮೇ ಪಾರ್ವತಿ.
ಎಲ್ಲರಿಗೂ ಒಳ್ಳೆದಾಗಲಿ. ಪ್ರಾರಂಭ ಮಾಡಿ.
ಹರ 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 ಮಹಾದೇವ.
ನಿಧಾನ, ಎಲ್ಲರಿಗೂ ಆಗತ್ತೆ, ಎಲ್ಲರಿಗೂ ಆಗತ್ತೆ. ಉಪ್ಪಿನಕಾಯಿ ಕೈಲಿ ಇಟ್ಕೋಬೇಕಾದ್ರೆ ಒಂದೊಂದು ಒಂದೊಂದು ಹಾಕಿ ಸ್ವೀಟು.
ಅಮ್ಮ ಕೈ ಕೈಯಾಡಿ ಕೈಯಾಡಿ ಕೈ ಕೈಯಾಡಿ ಅಮ್ಮ ಕೈಯಾಡಿ.
ಅರೆ ಉಪ್ಪಿನಕಾಯಿ ಹಾಕಮ್ಮ, ಬೇಡ ಉಪ್ಪಿನಕಾಯಿ ಹಾಕು ಸಾಕು. ಬೇಕು ಅಂದ್ರೆ ಹಾಕೋದು, ಉಪ್ಪಿನಕಾಯಿ ಮಾತ್ರ. ತಟ್ಟೆಗಳನ್ನೆಲ್ಲ ತೊಳೆದು ಅಲ್ಲೇ ಇಡಬೇಕು ನೆಲೆ ಹತ್ರ.
ಪೂಜಾ.
ಹಾಕಿ ಸಾರು ಹಾಕಿ, ಪರವಾಗಿಲ್ಲ.
ಸ್ವಲ್ಪ ಜಾಸ್ತಿ ಹಾಕ್ಸಿ ಬಿಡಮ್ಮ, ಮಕ್ಕಳಿಗೆ ಎಲ್ಲರಿಗೂ ಊಟ ಮಾಡಿಸಿ.
ತಾಯಿ ಅಡ್ಡ ಯಾಕೆ ಬರ್ತೀಯ?
ತೆಗೆದು ಇಟ್ಕೊಬೇಕಮ್ಮ ಪ್ಲೇಟ್ನ, ಚೆಲ್ಬಾರ್ದು.
ತಟ್ಟೆಗಳನ್ನೆಲ್ಲ ತೊಳೆದು ಅಲ್ಲೇ ಇಡಬೇಕು. ತಟ್ಟೆಗಳನ್ನ ಯಾರು ದೂರ ತಗೊಂಡೋಗ್ಬಾರ್ದು.
ಎತ್ತಾರೆ ಬನ್ನಿ
ಹೌದು.
ಸ್ವೀಟ್ ಗಾಡಿ ಅವನೇ.
ವದನ್ ಬರ್ಲಿಲ್ಲ, ವಸಂತ್ ಅವರೇ.
ವರುಣ್ ಬರ್ತಾನೆ, ವದನಿಗೆ ಹೇಳ್ದೆ ಬರ್ತೇನೆ ಅಂದ್ರು. ಫೋನ್ ಮಾಡಿದ್ದೆ, ವರುಣ್ ಅಲ್ಲೇ ಸ್ವಲ್ಪ ಮೀಟಿಂಗ್ ಆಗಿದ್ದ, ಯಾರ ಬಂದಾರ.
ಎಲ್ರಿಗೂ
ಕೂತ್ಕೊಳ್ಳಿ ಅಮ್ಮ, ಕೂತ್ಕೊಳ್ಳಿ, ಕೂತ್ಕೊಂಡು ಊಟ ಮಾಡಿ, ಕೂತ್ಕೊಳ್ಳಿ, ಆರಾಮಾಗಿ ಕೂತ್ಕೊಳ್ಳಿ.
ನಿಧಾನ ನಿಧಾನ, ಅವ್ರು ಮುಂದೆ ಬರ್ಲಿ, ಒಂದು ಮುಂದೆ ಹೋಗಿ. ಒಳ್ಳೇದ.
ಅದು ಬೇಡ, ಅದು ಮತ್ತೆ ಮಿಕ್ಸ್ ಆಗುತ್ತೆ, ಅನ್ನ ಮಿಕ್ಸ್ ಆಗುತ್ತೆ.
ನಿಧಾನ, ಎಲ್ರಿಗೂ ಆಗತ್ತೆ, ಎಲ್ರಿಗೂ ಆಗತ್ತೆ. ತಟ್ಟೆಗಳನ್ನ ಎಲ್ಲೂ ದೂರ ತಗೊಂಡೋಗ್ಬಾರ್ದು, ತಟ್ಟೆಗಳನ್ನ ಎಲ್ಲೂ ದೂರ
ಮಿಕ್ಸ್ ಆಗಿ ತಿನ್ಬಾ, ತಿನ್ಬಾ ನೀನು ಮತ್ತೆ
ಅಲ್ಲ,
ತಗೊಂಡೋಗ್ಬಾರ್ದು.
ಮತ್ತೆ ಬಾ.
ಹಾಂ, ಅಲ್ಲಿ ಹೋಗಿ ಅಡ್ಮಿಷನ್ ಆಗಿ ಕೊಟ್ರಾ? ಎಲ್ಲಿ ಕೊಟ್ಟಿದ್ದಾರೆ? ಅಲ್ಲ, ಏನಕ್ಕೆ?
ಹಾಕಿ ಸಾಂಬಾರ್ ಹಾಕಿ. ಅಮ್ಮ, ಸಾಂಬಾರ್ ಹಾಕಿ, ಸಾಂಬಾರ್ ಹಾಕಿ. ಬರೀ ಹೋಳೆ ಬಂದು.
ಮತ್ತೆ ಬನ್ನಿ ಬೇಕಾದ್ರೆ.
ಮಹಾಶಿವರಾತ್ರಿ, ಮಹಾಶಿವರಾತ್ರಿಗೆ ತಕ್ಕನಾಗಿ ನಮ್ಮ ಶಿವಮೊಗ್ಗದ ರಾಜ್ಕಮಲ್ ಪೈಪ್ಸ್ ಮಾಲೀಕರಾದ ಕಾಂಚನ ಮತ್ತು ವಸಂತ್ ಕುಮಾರ್ ಅವರ ಕುಟುಂಬ ಸಂಪೂರ್ಣ ತುಂಬು ಹೃದಯದಿಂದ ಇವತ್ತು ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾರೆ. ಅವರ ವಸಂತ್ ಕುಮಾರ್ ಮತ್ತು ಕಾಂಚನ ಅವರವರ ವಿವಾಹ ವಾರ್ಷಿಕೋತ್ಸವದ ಶುಭ ದಿನ. ಇವರಿಗೆ ತಾಯಿ ಅನ್ನಪೂರ್ಣೇಶ್ವರಿಯು ಅನುಗ್ರಹಿಸಲಿ, ಅವರಿಗೆ ಆಯುರಾರೋಗ್ಯ ಭಾಗ್ಯ ಐಶ್ವರ್ಯ ಕೊಟ್ಟು ಇನ್ನೂ ಹೆಚ್ಚಿನ ವಸಂತಗಳನ್ನು ಅವರು ಕಳೆಯಲಿ. ನಮ್ಮೊಟ್ಟಿಗೆ ಇಂಥ ಒಂದು ಈ ಒಂದು ಕಾರ್ಯಕ್ರಮವನ್ನು ಇನ್ನೂ ಹೆಚ್ಚು ಹೆಚ್ಚು ರೀತಿಯಲ್ಲಿ ಅವರು ಮಾಡಲು ತಾಯಿಯು ಶಕ್ತಿಯನ್ನು ನೀಡಲಿ ಎಂದು ನಾವು ಅನ್ನಪೂರ್ಣ ಅಮೃತ ಅನ್ನದಾಸೋಹ ಪ್ರತಿಷ್ಠಾನದ ಅಂಗವಾಗಿ ಅವರಿಗೆ ಪ್ರಾರ್ಥನೆ ಮಾಡಿಕೊಳ್ತೇವೆ, ಅವರಿಗೆ ಶುಭವನ್ನು ಹಾರೈಸ್ತೇವೆ. ಹಾಗೆ ಈ ದಿನದ ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಸಹಪಾಠಿಗಳು ಕೂಡ ಪ್ರತಿ ಕಾರ್ಯಕ್ರಮದಂತೆ ಈ ಕಾರ್ಯಕ್ರಮಕ್ಕೂ ಕೂಡ ತಮ್ಮ ತನು ಮನ ಧನ ಕೆಲಸ ಕಾರ್ಯಗಳನ್ನು ಬಿಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಭಾಗಿಗಳಾಗಿ ಮತ್ತು ಅವರ ಸ್ನೇಹಿತರು ಕೂಡ ಬಂದಿದ್ದಾರೆ. ಅವರೆಲ್ಲರಿಗೂ ಕೂಡ ನಮ್ಮ ಅಮೃತ ಅನ್ನದಾಸೋಹ ಪ್ರತಿಷ್ಠಾನದ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭ ಶಿವರಾತ್ರಿ.
ಜೈ ಶಿವರಾತ್ರಿ.